ಈ ರಿಯಾಲಿಟಿ ಶೋಗಳ ಬಗ್ಗೆ ನಾನು ಮಾತಾಡಬೇಕು ಅಂತ ಅಂದುಕೊಂಡೆ. ಒಂದೇ ಮಾತಲ್ಲಿ ಹೇಳ್ಬಿಡ್ತೀನಿ, ನಾನು ವೈಯಕ್ತಿಕವಾಗಿ ನಾನು ಇನ್ನೊಂದು ಚಾನಲ್ಲು, ಇನ್ನೊಂದು ವ್ಯಕ್ತಿ ಎಷ್ಟು ಕೆಟ್ಟು ಹೋಗಿದ್ರು ನಾನು ಹೆಚ್ಚು ಮಾತಾಡೋನಲ್ಲ. ನನ್ನ ಕೆಲಸ ನಾನು ಮಾಡ್ಕೊಂಡು ಹೋಗ್ತಕ್ಕಂಥ ಮನುಷ್ಯ. ಆದರೆ ನನಗೆ ಒಂದು ಕೋರಿಕೆ ಇದೆ ನನ್ನ ವೀಕ್ಷಕರಲ್ಲಿ ಅಥವಾ ಸಮಾಜದ ಜನರಲ್ಲಿ. ಎಷ್ಟು ಚಾನಲ್ಗಳಲ್ಲಿ ಇವತ್ತು ಮನಸ್ಸುಗಳನ್ನು ಕಟ್ಟುವ ಧಾರಾವಾಹಿಗಳು ಬರ್ತಿದ್ದಾವೆ, ಮನಸ್ಸುಗಳನ್ನು ಸೇರಿಸುವ ಧಾರಾವಾಹಿಗಳು ಬರ್ತಿದ್ದಾವೆ, ಬಾಂಧವ್ಯಗಳನ್ನು ಬೆಸೆಯುವ ಧಾರಾವಾಹಿಗಳು ಬರ್ತಿದ್ದಾವೆ. ಅತ್ತೆ ಸೊಸೆ ಒಡೆದಾಡ್ಕೊಂಡು ಸಾಯ್ಲಿಕ್ಕೆ ಹೊಸ ಹೊಸ ಐಡಿಯಾ ಕೊಡ್ತಾ ಇದ್ದಾರೆ. ನನಗೆ ನಾನು ಹೆಚ್ಚು ಟಿವಿನೂ ನೋಡೋನಲ್ಲ, ಸಿನಿಮಾನೂ ನೋಡೋನಲ್ಲ, ಬಟ್ ನಾನು ಯಾವುದೋ ನಮ್ಮ ತಾಯಿ ಒಂದು ಕಾಮಿಡಿ ಶೋ ನೋಡ್ತಾ ಇದ್ರು, ನಾನು ಹೇಳಲ್ಲ ಹೆಸರು. ನನಗನ್ಸ್ಬಿಡ್ತು, ಏನಪ್ಪ ಜನರನ್ನು ಇಷ್ಟು ಹೊಲಸಾಗಿ ನಗಿಸೋ ಪ್ರಯತ್ನ ಮಾಡೋದು ಮನುಷ್ಯರು ಮಾಡೋ ಕೆಲಸನ ಇದು ಅಂತ ನನಗನ್ಸುತ್ತೆ. ಅದು ಒಂದು ಇಡೀ ಸಮಾಜದ ಕೊಲೆ ಮಾಡ್ದಂಗೆ. ಅದು ನಾಚಿಕೆ ಆಗ್ಬೇಕು ಅವ್ರಿಗೆಲ್ಲ. ಎಷ್ಟು ಅಶ್ಲೀಲವಾದದ್ದು ಅಂದರೆ ಬರೀ ಡಬಲ್ ಮೀನಿಂಗು. ಈಗ ಕಮೆಂಟ್ ಮಾಡ್ಬೋದು, ಏ ನೋಡೋದಾದ್ರೆ ನೋಡೋ, ಇಲ್ಲಾಂದ್ರೆ ಬಿಡೋ, ಅವ್ರ ಪಾಡಿಗೆ ಅವ್ರು ಏನೋ ಮಾಡ್ಕೊಳ್ಳಿ ಅಂತ. ಅರೆ ಹೇಗೆ ಒಂದು ಇಡೀ ಸಮಾಜ ಅದನ್ನು ಖಂಡಿಸ್ಬೇಕಲ್ವಾ? ಈಗ ಸಿನಿಮಾಗಳು ಅಥವಾ ಈ ಸಾಂಸ್ಕೃತಿಕ ಮಾಧ್ಯಮ ಇದೆಯಲ್ಲ, ಅದು ಒಂದು ಇಡೀ ಸಮಾಜದ ಮೇಲೆ ಬಹಳ ದೊಡ್ಡ ಪರಿಣಾಮ ಬೀರುತ್ತೆ. ಮನೆ ಒಂದು ಕುಟುಂಬ ಕೂತು ಶನಿವಾರ ಭಾನುವಾರ ಕೂತು ನೋಡ್ಲಿಕ್ಕೆ ಆಗದೇ ಇರುವಷ್ಟು ಕೆಡಿಸ್ಕೊಂಡು ಕೂತಿದ್ದೀರಲ್ಲ. ಈಗ ನಾನು ಹೇಳಿದ ತಕ್ಷಣ ನೀವೇನು ಬದಲಾಗಲ್ಲ, ನನಗೆ ಗೊತ್ತು. ನನ್ನ ಆಸೆ ಅಟ್ಲೀಸ್ಟ್ ಜನರಿಗಾದರೂ ಬುದ್ಧಿ ಬರಲಿ ಅಂತ. ನಿಮ್ಮ ಮಕ್ಕಳು ನಿಮ್ಮ ಜೊತೆನೇ ಫೋನ್, ಅಪ್ಪ ಓ ಈ ವಿಡಿಯೋ ನೋಡ್ತಿದ್ಯಾ, ಅವ ನನಗೂ ತೋರ್ಸಪ್ಪ ಅಂತ ಹಿಂಗೆ ಆಯಿತು ನೋಡ ಅಂತ ನೋಡ್ತಿರ್ತೀಯ. ತಕ್ಷಣ ಅಲ್ಲಿ ಏನೋ ಕೆಟ್ಟ ವಿಚಾರ ಬಂತು, ನಿನ್ನ ಮಗನ ಕಿವಿ ಒಳಗಡೆ, ನಿನ್ನ ಮಗಳ ಕಿವಿ ಒಳಗಡೆ ಹೋಯ್ತಲ್ಲ, ಅದನ್ನು ಒಳಗಡೆ ಕೈ ಹಾಕಿ ತೆಗಿತೀರಾ? ಹಂಗೆ ನೋಡಿದ ಮಗ ಏನು ಮಾಡ್ದ, ನಿನ್ನ ಮುಂದೆ ಬಳಸಲ್ಲ, ಫ್ರೆಂಡ್ ಹತ್ರ ಬಳಸ್ತಾನೆ. ಇವತ್ತು ಫೇಸ್ಬುಕ್, ಯೂಟ್ಯೂಬ್, ಇನ್ಸ್ಟಾಗ್ರಾಮ್ ಇಲ್ಲೆಲ್ಲ ರೀಲ್ಸ್ ಅನ್ನೋ ಹುಚ್ಚಿನಿಂದ ಏನು ಒಂದು ಬಟ್ಟೆ ಬಿಚ್ಚಿಬಿಟ್ರೆ ನನಗೆ ಹೆಚ್ಚು ಲೈಕ್ಸ್ ಬರುತ್ತೆ ಅನ್ನೋ ಕಾರಣಕ್ಕೆ ಅಶ್ಲೀಲತೆಯ ತುತ್ತ ತುದಿಯಲ್ಲಿರೋರ್ಗೂ ಜನ ಸಾವಿರಾರು ಲೈಕ್ಸು ಸಾವಿರಾರು ಕಮೆಂಟ್ಸ್ ಕೊಡ್ತಾರಲ್ಲ, ನನಗನ್ಸುತ್ತೆ ಈಗ ನಾನೇನು ದೊಡ್ಡ ಸಮಾಜ ಸೇವೆ ಮಾಡ್ತಾ ಇದ್ದೀನಿ ಅಂತಲ್ಲ, ನನ್ನ ಕೈಲಾದ ನಾನು ಮಾಡ್ತೀನಿ. ಬಟ್ ಜನಕ್ಕೆ ನಮ್ಮ ಹಿಂದೆ ಮಾಸ್ಟರ್ ಹಿರಣ್ಣಯ್ಯ ಮತ್ತು ನಮ್ಮ ಪ್ರಾಣೇಶ್ ಅವರಿಂದ ಹಿಡಿದು ನಮ್ಮ ಹಾಸ್ಯ ಚಕ್ರವರ್ತಿ ನರಸಿಂಹರಾಜು ಅವರಿಂದ ಹಿಡಿದು ದ್ವಾರಕೀಶ್ ಅವರಿಂದ ಹಿಡಿದು ಎಂತೆಂಥ ಹಾಸ್ಯ ಕಲಾವಿದರು. ಅಂದರೆ ಹಾಸ್ಯಕ್ಕೆ ಸೊಂಟದಿಂದ ಕೆಳಗಡೆ ವಿಚಾರವನ್ನೇ ಬಳಸಬೇಕು ಅಂತ ನನಗೆ ಇವಾಗಲೇ ಗೊತ್ತಾಗಿದ್ದು. ಆಹಾ, ಏನು ಕಲಾವಿದರಯ್ಯ ನೀವು! ಏನು ಅದಕ್ಕೆ ಈ ದೊಡ್ಡ ದೊಡ್ಡ ಕಲಾವಿದರು ಅಂತ ಏನು ಗುರುತಿಸ್ಕೊಂಡಿದ್ದಾರಲ್ಲ, ಅವ್ರು ಕೂತ್ ನಗೋದು, ಏನು ಮಾನ ಮರ್ಯಾದೆ ಇಲ್ವಾ ನಿಮಗೆಲ್ಲ? ಈ ಕಡೆ ಒಂದು ಕಡೆಯಿಂದ ಸಾಧು ಸಂತರು ಮಹಾತ್ಮರು ಸಮಾಜದ ಮನಸ್ಸುಗಳನ್ನು ಶುದ್ಧ ಮಾಡ್ತಾ ಬಂದರೆ ಇವರು ಒಂದು ಕಡೆಯಿಂದ ಕೆಡಿಸ್ಕೊಂಡು ಬರೋದು. ನನಗೆ ಸ್ಟಾರ್ ಸುವರ್ಣ ಅನ್ನೋ ಚಾನಲ್ ನಾನು ನೋಡ್ತಾ ಇದ್ದೆ. ಮಹಾಭಾರತ ಅನ್ನೋ ಅದ್ಭುತವಾದ ಸೀರಿಯಲ್, ದೇವಿ ಮಹಾತ್ಮೆ ಅನ್ನೋ ಅದ್ಭುತವಾದ ಸೀರಿಯಲ್. ಅಲ್ಲಿ ಇನ್ನೂ ಏನೇನು ಕೆಡಕಿದವೋ ನನಗೆ ಗೊತ್ತಿಲ್ಲ. ಬಟ್ ಸ್ಪಿರಿಚುವಲ್ಗೆ ಮಕ್ಕಳಿಗೆ ಜ್ಞಾನವನ್ನು ಕೊಡುವ ಅಂಥ ಕೆಲಸ ಮಾಡ್ಬೋದಲ್ಲ. ಯಾಕೆ ಸೊಂಟದಿಂದ ಕೆಳಗೆ ವಿಚಾರ ಬಳಸಿ ನಗಿಸ್ಲಿಕ್ಕೆ ನೀವೇ ಕಲಾವಿದರು ಬೇಕಾ? ಬೇರೆಯವ್ರಿಗಾಗಲ್ವಾ? ಇಲ್ಲಿ ವಿಚಿತ್ರ ಏನಾಗ್ಬಿಟ್ಟಿದೆ ಅಂದರೆ, ಇಂಥ ಕೆಟ್ಟದ್ದು ಬಳಸಿದ್ರೆ ಹೆಚ್ಚು ಜನ ನೋಡ್ತಾರೆ ಅನ್ನೋ ನಂಬಿಕೆ ಅವ್ರಿಗೂ ಇದೆ, ಅದಕ್ಕೆ ಅವರು ಮಾಡ್ತಾರೆ. ಮೊದಲು ಜನ ನಾವು ಎಚ್ಚೆತ್ತುಕೊಳ್ಬೇಕು. ಎಷ್ಟು ಅಶ್ಲೀಲತೆ ಮಾರಾಯ. ಈ ಕೆಟ್ಟ ಸಂಭಾಷಣೆ ಬರೀತಾರಲ್ಲ, ಅವ್ರಿಗೇನು ನಾಯಿ ಕಚ್ಚಿರುತ್ತೆ ಅನ್ಸುತ್ತೆ ಮೋಸ್ಟ್ಲಿ. ನಗಿಸ್ಲೇಬೇಕು ಅನ್ನೋ ಹಠ ಏನಿದೆ? ಒಳ್ಳೆ ಸಂದೇಶ ಕೊಡಿ. ಒಳ್ಳೆ ಸಂದೇಶ ಕೊಟ್ಟರೆ ಕೂಡ ನೋಡಲ್ವಾ? ಪರವಾಗಿಲ್ಲ. ಕೆಟ್ಟ ಸಂದೇಶ ಕೊಟ್ಟಿಲ್ಲ ಅನ್ನೋ ಪುಣ್ಯನಾರ ಬರುತ್ತಲ್ಲಯ್ಯ ನಿಮಗೆ. ಎಂತೆಂಥ ಸಂಭಾಷಣೆ, ಯಪ್ಪ ಯಪ್ಪ ಯಪ್ಪ, ಶಿವ ಶಿವ ಶಿವ. ನೀವು ಕೂತ್ಕೊಂಡು ನೋಡಿ, ವೀಕೆಂಡಲ್ಲಿ ಬರೋ ಎರಡು ಚಾನಲ್ ಇದ್ದಾವೆ ನಮ್ಮ ಕನ್ನಡದ ಎರಡು ಚಾನಲ್ಲು, ಅದರಲ್ಲಿ ಬರೋ ಎರಡರಲ್ಲೂ ಏನೋ ಕಾಮಿಡಿ ಬರುತ್ತೆ. ನನಗೆ ವಿಚಿತ್ರ ಅಂದರೆ ಆ ದೊಡ್ಡ ದೊಡ್ಡವ್ರು ಕೂತಿದ್ದಾರಲ್ಲ, ಏಯ್ ಯಾವನ್ನೋ ನೀವು? ನಾನು ವೈಯಕ್ತಿಕವಾಗಿ ಜಗ್ಗೇಶರನ್ನ ಕೇಳ್ಕೊಳ್ತೀನಿ, ಎಂಥ ಮಹಾನ್ ಕಲಾವಿದರು ನೀವು. ಅಲ್ಲಿ ಏನೋ ಅಶ್ಲೀಲವಾದ ಬಳಸಿದಾಗ ಏಯ್ ಜನ ಕೂತ್ಕೊಂಡು ನೋಡ್ತಾರೆ, ರಾಯರ ಭಕ್ತರು ಅಂತೀರ, ಒಂದು ಒಂದು ವಾಚಿಕ ಶ್ರದ್ಧೆ ಬೇಡ. ನಾನೇನು ಕೇಳಬೇಕು, ನಾನೇನು ಮಾತಾಡಬೇಕು?
ಎಷ್ಟು ಮಹನೀಯರಾಗಿದ್ದೀರಿ ನೀವು. ನನಗನ್ಸುತ್ತೆ, ಅರೆ ಇಂಥ ದೊಡ್ಡವರು ಇದಕ್ಕೂ ನಗ್ತಾರ? ಒಂದು ಕ್ಷಣ, ಏಯ್ ಏಂದ್ರು ನೀವು ಕೋಟ್ಯಾಂತರ ಜನ ನೋಡೋ ಇಂತಹ ಕಾರ್ಯಕ್ರಮಗಳಲ್ಲಿ ಅಶ್ಲೀಲ ಬಳಸ್ತೀರಲ್ಲ, ನಾಚಿಕೆ ಆಗಲ್ಲ ನಿಮಗೆ? ನೀವು ಕೇಳಬೇಕು. ಯಾಕೆ ಕೇಳಂಗಿಲ್ವಾ? ತಪ್ಪು ಯಾರು ಮಾಡಿದ್ರು ಪ್ರಶ್ನಾತೀತರಲ್ಲ ಇಲ್ಲಿ ಯಾರು ಕೂಡ. ನಮ್ಮಲ್ಲಿ ವಿವೇಕಾನಂದರನ್ನ ವೀರ ಸನ್ಯಾಸಿ ಅಂತ ಯಾಕೆ ಸತ್ಯವನ್ನು ಬೆಂಕಿ ಬೆಂಕಿ ಚೆಂಡುಗಳಂತೆ, ಬೆಂಕಿ ಉಂಡೆಗಳಂತೆ ಅವರು ಹೊರಗಡೆ ಹಾಕಿದ್ರು. ಬೇರೆಯವರೆಲ್ಲ ಸತ್ಯವನ್ನು ಹೇಳಲಿಕ್ಕೆ ಹೆದರಿದ್ರೆ ಹೇಳಿದ್ರು, ಎಲ್ಲ ಹೇಳಿದ್ರು, ಬಟ್ ಹೇಳುವ ರೀತಿಯಲ್ಲಿ ವ್ಯತ್ಯಾಸ ಇತ್ತು. ನಾನು ಆ ಮಹಾನುಭಾವರನ್ನ ಪೂಜಿಸ್ತೀನಿ. ಸತ್ಯ ನಾನಾ ರೀತಿಯಲ್ಲಿ ಹೇಳಬಹುದು. ಬದುಕಿನ ಕೊನೆಯಲ್ಲಿ ಯಾಕೆ ಈ ಪಾಪಗಳನ್ನು ಕಟ್ಟಿಕೊಳ್ತೀರಾ? ಒಂದು ಇಡೀ ಯುವ ಜನತೆ ಹಾಳಾಗಲಿಕ್ಕೆ ನಿಮ್ಮ ಕೊಡುಗೆ ಇದೆಯಲ್ಲ. ನಮಗೆ ಈ ದೊಡ್ಡ ದೊಡ್ಡ ಕಲಾವಿದರು ಇದಕ್ಕೆಲ್ಲ ನಗೋ ಸಮಯದಲ್ಲಿ ಅನಿಸ್ಬಿಡುತ್ತೆ. ಜನರು ಕೊಟ್ಟಿರುವ ಮನ್ನಣೆಯನ್ನು, ಜನಪ್ರಿಯತೆಯನ್ನು ಹೇಗೆ ಹಾಳು ಮಿಸ್ಯೂಸ್ ಮಾಡಿಕೊಳ್ತಿದ್ದಾರೆ ಇವರು ಅಂತ ಅನಿಸುತ್ತೆ. ಅದೇನು ಭಾಳ ಕಡಿಮೆ ಪಾಪ ಏನಲ್ಲ. ಹಾಗಾಗಿ ನಾನು ಜನಕ್ಕೆ ಹೇಳೋದು, ದಯವಿಟ್ಟು ಯಾವುದೋ ಸಂಗೀತದ ರಿಯಾಲಿಟಿ ಶೋ ಇದೆಯಾ ಇನ್ನೂ ನೋಡಬೇಕು. ಡ್ಯಾನ್ಸ್ ರಿಯಾಲಿಟಿ ಶೋ ಅಂತಾರೆ, ಅಲ್ಲಿ ಡ್ಯಾನ್ಸ್ ಎಕ್ಸ್ಪರ್ಟ್ ಅಂತ ಒಬ್ಬನೂ ಇರಲ್ಲ, ಯಾರೋ ಒಬ್ಬ ಇರ್ಬೋದು. ಇನ್ನು ಯಾವುದು ಕಾಮಿಡಿ ರಿಯಾಲಿಟಿ ಶೋ ಅಂತಾರೆ, ಅಲ್ಲಿ ಯಾರನ್ನು ಸಂಗೀತದವ್ರನ್ನ ತಂದು ಕೂರಿಸಿರ್ತಾರೆ. ನೀವೇನು ಮಾಡ್ಕೊಳ್ಳಿ, ನಾನು ಅದ್ರ ಬಗ್ಗೆ ನಮಗದು ಬೇಕಾಗೂ ಇಲ್ಲ, ನಾವು ಅದು ನೋಡೋದೂ ಇಲ್ಲ. ಬಟ್ ನನಗೆ ಕಣ್ಣಿಗೆ ಬಿದ್ದಿದ್ದು ಅಂದರೆ ಒಂದು ಯಾವುದೋ 2 ಎಪಿಸೋಡ್ ನೋಡಿದೆ, ಯಪ್ಪ ನನಗನ್ಸ್ಬಿಡ್ತು ಇವರಿಗೆ ಯೋಗ್ಯ ರೀತಿಯಲ್ಲಿ ಅಥವಾ ಒಂದು ರಸಮಯವಾದ ಸಾಹಿತ್ಯದ ಮೂಲಕ ಬದುಕಿನ ವಾಸ್ತವಗಳನ್ನೇ ಬಳಸಿ ನಗಿಸ್ಲಿಕ್ಕೆ ಸಾಧ್ಯ ಇಲ್ವಾ, ಇವ್ರಿಗೆ ಬರಲ್ವಾ ಗೊತ್ತಿಲ್ಲ. ದಯವಿಟ್ಟು ನಿಮ್ಮ ಮನೆಯ ಮಕ್ಕಳಿಗೆ ನೀವು ಟಿವಿಯ ಮೂಲಕ ಏನು ತೋರಿಸ್ತಾ ಇದ್ದೀರಾ ಅರ್ಥ ಮಾಡ್ಕೊಳ್ಳಿ. ನಿಮ್ಮ ಮಕ್ಕಳಿಗೆ ನೀವು ವರ್ಷ ಪೂರ್ತಿ ಮಹಾಭಾರತ ತೋರಿಸಿ ಒಂಚೂರು ಅರ್ಥ ಆಗ್ಬೋದು. ಅದೇ ಕೆಟ್ಟ ಸಂಭಾಷಣೆಯನ್ನು ಒಂಚೂರು ತೋರಿಸಿ ಅದನ್ನೇ ಇಡೀ ವರ್ಷ ಜೋಕಿನ ರೀತಿಯಲ್ಲಿ ನೆನಪಿಟ್ಕೊಂಡಿರ್ತಾರೆ. ಬೇಡ, ಆದಷ್ಟು ಈ ಮನಸ್ಥಿತಿಯಿಂದ ಹೊರಗಡೆ ಬರಬೇಕಾಗಿದೆ.
ಕೆಟ್ಟ ಸಂಭಾಷಣೆಗಳು ಕಂಡಾಗ ಉಗಿಬೇಕು ಮಕ್ಕೆ. ಏಯ್, ಯಾವನೋ ಇದನ್ನು ಬರ್ದೋನು, ಏನು ಅಂದುಕೊಂಡಿದ್ದೀರಾ? ಈ ನಿಮಗೆ ಒಂದು ದೊಡ್ಡ ವೇದಿಕೆ ಸಿಕ್ಕಾಗ, ಆ ಸರಸ್ವತಿಯ ಜಾಗದಲ್ಲಿ ನಿಂತಾಗ ಸ್ವಲ್ಪ ಆ ಸರಸ್ವತಿಯನ್ನು ಶುದ್ಧ ರೀತಿಯಲ್ಲಿ ನೋಡಿ. ಆಯಿತು, ಈಗ ಸಿನಿಮಾಗಳಲ್ಲಿ ಯಾರೋ ಒಬ್ಬ ಒಂದು ಹೆಣ್ಣು ಮಗಳನ್ನು ಅತ್ಯಾಚಾರ ಮಾಡ್ತಾನೆ. ಏಯ್, ಅದು ತಪ್ಪಲ್ವಾ, ಹಂಗಾದ್ರೆ ಸಿನಿಮಾನೇ ಮಾಡೋಂಗಿಲ್ಲ ಅಲ್ವಾ ಅಂತ ನೀವು ಕೇಳ್ಬೋದು. ಹೆಣ್ಣು ಮಕ್ಕಳು ಅತ್ಯಾಚಾರ ಮಾಡ್ತಿರೋದು ಒಂದು ಹೌದು, ಆದರೆ ಅದನ್ನು ತಕ್ಷಣ ಒಬ್ಬ ಹೀರೋ ಬರ್ತಾನೆ, ಅದು ತಪ್ಪು ಅಂತ ಅವನಿಗೆ ಶಿಕ್ಷೆ ಕೊಡ್ತಾನೆ. ಅಂದರೆ ನಮಗೇನು ಅರ್ಥ ಆಯಿತು? ಓಹೋ, ಅಥವಾ ಹೆಣ್ಣು ಮಕ್ಕಳಿಗೆ ಆ ರೀತಿ ನೋವು ಕೊಡೋದು ಅಥವಾ ಆ ರೀತಿ ಅವ್ರ ಮೇಲೆ ದೌರ್ಜನ್ಯ ಮಾಡೋದು ತಪ್ಪು ಅಂತ ಒಬ್ಬ ಹೀರೋ ನಮಗೆ ಹೇಳ್ದ. ಅಲ್ಲಿ ಅತ್ಯಾಚಾರ ಆಗಿದ್ದು ಹೌದು, ಆ ಮಾಡಿದವನಿಗೆ ಶಿಕ್ಷೆ ಆಗಿ ನಮಗೇನು ಮಾಡಬೇಕು ಏನು ಮಾಡಬಾರ್ದು ಅಂತ ಗೊತ್ತಾಯಿತು. ಆದರೆ ಇಲ್ಲಿ ರಿಯಾಲಿಟಿ ಶೋಲ್ಲಿ ಹಂಗಲ್ಲ. ಒಬ್ಬೇನೋ ಕೆಟ್ಟದ್ದು ಮಾತಾಡದ್ನಾ, ಏಯ್ ಹಂಗೆ ಮಾತಾಡೋದು ಬಾಡ್ಕೊಣೋ ಅಂತ ಯಾರೋ ಹೇಳ್ತಾನ? ಇಲ್ಲ, ಅದಕ್ಕೆ ಏನು ಬಿದ್ದು ಬಿದ್ದು ನಗು. ನಾನು ಅದೇ ಯೋಚನೆ ಮಾಡ್ತಿದ್ದೆ, ಸರಿ ಮಾತಾಡಿದ್ರಲ್ಲ ಇದು ತಪ್ಪು ಅಂತ ಹೇಳಲಿಕ್ಕೆ ಏನಾದರೂ ಇರ್ಬೋದೇನೋ ಅಂತ ನೋಡ್ತಾ ಇದ್ದೆ. ಇಲ್ಲ, ಆ ಸ್ಕಿಟ್ಟಿನ ಜೀವಾಳವೇ ಡಬಲ್ ಮೀನಿಂಗು. ಏನು ಮನುಷ್ಯರಯ್ಯ. ದಯವಿಟ್ಟು ಪರವಾಗಿಲ್ಲ, ನಗಲಿಕ್ಕೆ ಬೇರೆ ಬೇರೆ ಕಾರಣ ಇದ್ದಾವೆ, ನಿಮ್ಮ ಮನೇಲಿ ನಿಮ್ಮೂರಲ್ಲಿ ಸಾವಿರ ಕಾರಣಗಳಿರ್ತವೆ. ಇಂಥ ರಿಯಾಲಿಟಿ ಶೋಗಳನ್ನು ನೀವು ಧಿಕ್ಕರಿಸಬೇಕು. ಕೆಟ್ಟದ್ದಾಗಲ್ಲ ಅಂತ ಇಲ್ಲ, ಕೆಟ್ಟದ್ದು ಮಾತಾಡಲ್ಲ ಅಂತ ಇಲ್ಲ, ಮಾತಾಡಲಿ, ಬಟ್ ಅದನ್ನು ವಿರೋಧಿಸೋನೊಬ್ಬ ಇದ್ದರೆ ಅಲ್ಲಿ ಧರ್ಮ ಗೆಲ್ಲುತ್ತೆ. ಹೌದಲ್ಲ? ಮಹಾಭಾರತ ತಗೊಳ್ಳಿ, ಇಲ್ಲ ಎಲ್ಲವೂ ನನಗೇ ಬೇಕು, ಕುತಂತ್ರಿ ಶಕುನಿ, ದುಷ್ಟ ದುರ್ಯೋಧನ ಎಲ್ಲ ಇದ್ರು. ಅವರ ದುಷ್ಟತನ, ದ್ರೌಪದಿಯನ್ನು ವಸ್ತ್ರಾಪಹರಣ ಮಾಡಿದ್ರು, ಏ ಪಾಂಡವರ ರಾಜ್ಯವೂ ನಮಗೇ ಬೇಕು ಅಂದರು, ಏ ನಾವು ಏನು ಬೇಕಾದರೂ ಮಾಡ್ಬೋದು, ನಮ್ಮ ಹತ್ರ 11 ಅಕ್ಷೋಹಿಣಿ ಸೈನ್ಯ ಇದೆ. ಆದರೆ ಇದೆಲ್ಲವೂ ತಪ್ಪು ಅಂತ ಹೇಳಲಿಕ್ಕೆ ಒಬ್ಬ ಪಾಂಡವರು ಹುಟ್ಟುಕೊಂಡ್ರು ಅಥವಾ ಕೃಷ್ಣ ಇದ್ದ. ತಪ್ಪಿದ್ದ ಜಾಗದಲ್ಲಿ ಅದು ತಪ್ಪು ಅಂತ ಹೇಳಲಿಕ್ಕೆ ಒಬ್ಬ ಸರಿಯಾದವನಿರಬೇಕಲ್ಲ, ಅದಿದ್ರೆ ಚಂದ. ರಿಯಾಲಿಟಿ ಶೋಲ್ ಅದಲ್ಲ, ತಪ್ಪು ಮಾಡ್ತಾನೆ ಅದಕ್ಕೆಲ್ಲ ಕೂತ್ ನಗ್ತಾರೆ. ಬಟ್ ಇದು ತಪ್ಪು, ಹಿಂಗೆ ಮಾತಾಡಬಾರ್ದು, ಇದು ಸರಿ ಅಲ್ಲ ಕಣೋ ಅಂತ ಹೇಳೋಕ್ಕೊಂದು ಕನ್ಕ್ಲೂಷನ್ನೇ ಇಲ್ಲ ಅಲ್ಲಿ. ಇಂಥ ಕಲಾವಿದರನ್ನು ದಯವಿಟ್ಟು ಎಲ್ಲಿಡಬೇಕು ಅಲ್ಲಿಡಬೇಕು. ಕಲಾವಿದರು ಅಂದರೆ ಅಯ್ಯೋ ಜನಕ್ಕೆ ನಾವು, ನಮಗದರಿಂದ ಅನ್ನ ಸಿಗುತ್ತೆ ಹೌದಲ್ಲ, ಜನಕ್ಕೆ ನಾವು ಅದರಿಂದ ಕಲಾವಿದರು ಯಾವುದೋ ರಮ್ಮಿ ಆ್ಯಡ್ ಮಾಡೋದು ಅಥವಾ ಯಾರನ್ನೋ ಜನರನ್ನು ಜೂಜಾಟ ಆಡಿ, ಅಯ್ಯೋ ನಾನು ಈಗಿನ್ನೂ ನನ್ನ ಬ್ಯಾಂಕ್ ಅಕೌಂಟಿಗೆ 1.5 ಲಕ್ಷ ಬಂತು ನೀವು ಆಡಿ, ಅಬ್ಬಬ್ಬಬ್ಬ ಏನೋ ಅದ್ಭುತ ಅಂದ್ರಯ್ಯ ನೀವೆಲ್ಲ, ಅದು ದೊಡ್ಡ ದೊಡ್ಡ ನಟ್ರೆ.
ನೀವೆಷ್ಟೇ ದೊಡ್ಡವರಾಗಿರಿ, ಸಮಾಜದ ಧರ್ಮವನ್ನು, ಸಮಾಜದ ನಿಯಮಗಳನ್ನು ನೀವು ಅಡ್ಡ ಬರ್ತಾ ಇದ್ದೀರಿ, ನೀವು ಆ ಕಟ್ಟುಪಾಡುಗಳಿಗೆ, ನಿಮ್ಮ ತೆವಲುಗಳಿಗೆ ಅಡ್ಡ ಬರ್ತಾ ಇದ್ದೀರಾ ಅಂದರೆ ಅದನ್ನು ವಿರೋಧ ಮಾಡೇ ಮಾಡ್ತೀವಿ. ನೀವೆಷ್ಟೇ ದೊಡ್ಡವರಾಗಿರಿ, ಧರ್ಮಕ್ಕಿಂತ ದೊಡ್ಡವರು ಯಾರೂ ಇಲ್ಲ. ಬಹುಶಃ ನಾನು ಇದು ಯಾವುದಕ್ಕೂ ತಲೆ ಕೆಡಿಸ್ಕೊಳೋನಲ್ಲ, ಬಟ್ ಅಂದರೆ ನಾನು ಇದು ಯಾವುದು ನೋಡೋನು ಅಲ್ಲ, ಯಾರು ಏನು ಮಾಡ್ತಾವ್ರೆ ನನಗೆ ಅದು ಬೇಕಾಗೂ ಇಲ್ಲ. ಬಟ್ ನಾನು ಕಣ್ಣು ಮುಂದೆ ಏನು ಕಾಣ್ತು ನಾನು ಅದನ್ನು ಮಾತಾಡಬೇಕು. ರಿಯಾಲಿಟಿ ಶೋ ಎಷ್ಟು ಕೆಟ್ಟಿದ್ದಾವೆ ಅಂತ ನನಗೆ ಗೊತ್ತೇ ಇಲ್ಲ. ಯಾಕಂದ್ರೆ ನಾನು TV ನೋಡೋದು ಬಿಟ್ಟು ವರ್ಷಾನುಗಟ್ಟಲೆ ಆಗೋಯ್ತು. ನೋಡಿದ್ರೆ ಕಾಮಿಡಿ ನೋಡ್ತೀನಿ, ಇಲ್ಲಾಂದ್ರೆ ಒಂದೆರಡು ಏನಾದ್ರು ಸುದ್ದಿ ಇದ್ದರೆ ನ್ಯೂಸ್ ನೋಡ್ತೀನಿ. ಅದು ಬಿಟ್ಟರೆ ಮಿಸ್ಸಾಗಿ ನಮ್ಮಮ್ಮ ನೋಡ್ತಿದ್ರು ಅಂತ ನೋಡಿಬಿಟ್ಟೆ. ನನಗನ್ನಿಸ್ತು ಇದಕ್ಕೆ ಏನು ಬೀಪ್ ಸೌಂಡ್ ಹಾಕಬೇಕು, ಆ ರೇಂಜಿಗೆ ಕೆಟ್ಟದಿರ್ತವೆ. ಕಲಾವಿದರು ಅಶ್ಲೀಲವಾದ ನಿಮ್ಮ ನಗುವಿಗೆ ಪಾಪದ ಲೇಪನವಿದೆ, ಎಚ್ಚೆತ್ಕೊಳ್ಳಿ. ಸರಸ್ವತಿ ಮಕ್ಕಳಾಗಿದ್ದೀರಿ, ಆ ವೇದಿಕೆಯನ್ನು ಇಂಥದಕ್ಕೆ ಬಳಸ್ಕೊಳ್ಬೇಡಿ. ಅದೊಂಥರ ವೇಶ್ಯೆ ಹಣ ಸಂಪಾದನೆ ಮಾಡ್ದಂಗೆ ಅದು. ಅರ್ಥ ಆಯ್ತಲ್ಲ? ಬೇಡ, ಅದೆಲ್ಲ ಒಳ್ಳೆಯದಲ್ಲ ಸ್ನೇಹಿತರೆ. ಈ ವಿಚಾರವನ್ನು ನಾವು ಗಮನಕ್ಕೆ ತಗೊಳ್ಬೇಕು. ಅದಕ್ಕೆ ನಾನು ಸ್ವಲ್ಪ ಇದ್ರ ಬಗ್ಗೆ ಹೇಳಬೇಕಾಯಿತು. ರಿಯಾಲಿಟಿ ಶೋ ನೋಡೋರು ಬೇಜಾರು ಮಾಡ್ಕೊಳ್ಬೇಡಿ, ಯಾಕಂದರೆ ಒಂದು ಇಡೀ ಸಮಾಜದ ಮೇಲೆ ಅದು ಬೀರ್ತಾ ಇರೋ ಪರಿಣಾಮದ ಬಗ್ಗೆನೂ ಸ್ವಲ್ಪ ದಯವಿಟ್ಟು ಯೋಚನೆ ಮಾಡಿ ಅನ್ನೋದ್ರ ಬಗ್ಗೆ ಆಗಿತ್ತು ಅಷ್ಟೇ. ಕಲಾವಿದರಿಗೆಲ್ಲ ಗೌರವ ಕೊಡ್ತೀನಿ, ಆದರೆ ಕಲಾವಿದ ಅನ್ನೋ ಮಾತ್ರಕ್ಕೆ ನಾನು ಏನು ಹೇಳಿದ್ರೂ ತಗೊಳ್ತಾರೆ, ನನಗೆ ಎಷ್ಟು ಫಾಲೋವರ್ಸ್ ಇದ್ದಾರೆ, ಅಷ್ಟು 11 ಅಕ್ಷೋಣಿ ಸೈನ್ಯ ಇದ್ದಂತಹ ದುರ್ಯೋಧನೇ ನಾಶ ಆದ. ಇಚ್ಛಾಮರಣಿಯಾದ ಭೀಷ್ಮನೂ ಆ ಧರ್ಮದ ಮುಂದೆ ನಿಲ್ಲೋಕಾಗಲಿಲ್ಲ. ಯಾವ ಲೆಕ್ಕ? ಧರ್ಮಕ್ಕಡ್ಡ ಬರಬೇಡಿ. ಅಥವಾ ಸಮಾಜದ ಹೊಲಸು ಮಾತುಗಳಿಂದ ನೀವೊಂದು ಸಾಮ್ರಾಜ್ಯವನ್ನು ಕಟ್ಟುತ್ತೀನಿ, ಡಬಲ್ ಮೀನಿಂಗಿಂದ ಒಂದು ನಂದೇ ಫ್ಯಾನ್ ಬೇಸ್ ಕಟ್ಟುತ್ತೀನಿ, ನೀವು ಹಾಗೆ ಕಟ್ಟುತ್ತೀರಾ, ಅದಕ್ಕೆ ನಾನು ಅಡ್ಡ ಬರ್ತೀನಿ. ಹೆಸರು ತಗೊಂಡಿಲ್ಲ, ಮುಂದೆ ನಾನು ಹೆಸರು ತಗೊಂಡು ಮಾತಾಡೋ ಹಾಗೆ ಮಾಡ್ಕೊಳ್ಬೇಡಿ. ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ. ಈಗ ನಾನು ಜೀವನದಲ್ಲಿ ಯಾವತ್ತೂ ಮಾತಾಡೇ ಇಲ್ಲ ಅಂತಲ್ಲ, ಬಟ್ ನನಗೆ ಗೊತ್ತಿರೋ ಹಾಗೆ ನಾನು ಈ ಕ್ಷೇತ್ರಕ್ಕೆ ಬಂದ ಹಾಗೆ ನಾನು ಯಾವತ್ತೂ ಬಳಸಿಲ್ಲ, ಅಥವಾ ನಾವು ಅಂಥ ವಾತಾವರಣದಲ್ಲಿ ಬೆಳೆದವರು ಅಲ್ಲ, ಆ್ಯಂಡ್ ಅದು ನೋಡ್ಕೊಂಡು ಕೂತ್ಕೊಳ್ಳೋರು ಅಲ್ಲ. ವಿರೋಧಿಸ್ಲಿಕ್ಕೆ ಕಾನೂನಿದೆ. ನಿಮ್ಮ ನಿಮ್ಮ ವೈಯಕ್ತಿಕವಾಗಿ ಏನು ಮಾಡ್ಕೊಳ್ತೀರ ಅದು ನನಗೆ ಬೇಕಾಗಿಲ್ಲ. ಬಟ್ ಒಂದು ಇಡೀ ಸಮಾಜದ ವಿಚಾರಕ್ಕೆ ಬಂದಾಗ ನಗಿಸಿ ದೊಡ್ಡವರಾಗಬೇಕು, ಆದರೆ ಆ ನಗುವಿನಲ್ಲಿ ಪಾಪ ಇರಬಾರ್ದು, ಪಾಪದ ಲೇಪನ ಇರಬಾರ್ದು, ಅಶ್ಲೀಲತೆ ಇರಬಾರ್ದು.
ನೋಡಿ ಎಂತೆಂಥ ಜೋಕ್ಸ್ಗಳಿರ್ತವೆ, ಖುಷಿಯಿಂದ ಎಷ್ಟು ಚೆನ್ನಾಗಿ ಹೇಳ್ಬೋದು, ಅದಕ್ಕೂ ನಗ್ಬೋದು. ಯಾರೋ ಒಬ್ರು ಇತ್ತೀಚೆಗೊಬ್ಬರು ಜೀ ಕನ್ನಡದಲ್ಲಿ ಸ್ಟ್ಯಾಂಡಪ್ ಕಾಮಿಡಿಯನ್ ನಿಂತು ಹಾಗೆ ಜೋಕ್ಸ್ಗಳನ್ನು ಹೇಳೋದು, ರಾಘವೇಂದ್ರ ಸರ್ ಅಂತಲೇ ಏನೋ ಅವ್ರ ಹೆಸರು. ನನಗೆ ಭಾಳ ಅಚ್ಚುಮೆಚ್ಚಪ್ಪ. ಆ್ಯಕ್ಚುಲಿ ಮೊಬೈಲಲ್ಲಿ ಒಂದಷ್ಟು ಕ್ಲಿಪ್ ನೋಡ್ತಾ ಇದ್ದೆ, ಅವ್ರ ಕಾಮಿಡಿಲಿ ಅಶ್ಲೀಲತೆಯೇ ಇಲ್ಲ. ಎಷ್ಟು ಅದ್ಭುತವಾಗಿ ಗ್ರಾಮೀಣ ವಿಚಾರಗಳನ್ನೇ ತಗೊಂಡು ನಗಿಸ್ತಾ ಇದ್ರು. ನಾನು ಇತ್ತೀಚೆಗೆ ಒಂದು ಕಾಮಿಡಿ ನೋಡ್ತಾ ಇದ್ದೆ. ನಾನು ವೈಯಕ್ತಿಕವಾಗಿ ಕಾಮಿಡಿಗಳನ್ನ ಇಷ್ಟಪಡೋ ಮನುಷ್ಯ. ಯಾರೊಬ್ಬರು ಹಿಂಗೆ, ಅವನು ತುಂಬ ಲಾಸ್ ಆಗಿರ್ತಾನೆ, ಸುಮ್ಮನೆ ಕೂತಿರ್ತಾನೆ, ಅವನಿಗೆ ಸಾಯಲಿಕ್ಕೆ ತುಂಬ ಪ್ರಯತ್ನ ಮಾಡಿರ್ತಾನೆ. ಕಡೆಗೆ ವಿಷ ಹಾಕ್ಕೊಂಡು ಲೋಟದಲ್ಲಿ ನೀರಿಗೆ, ಅಂದರೆ ಎಣ್ಣೆಗೇನೋ ವಿಷ ಹಾಕ್ಕೊಂಡು ಕುಡಿಯೋಣ ಅಂತ ಕೂತಿರ್ತಾನೆ. ಅಷ್ಟೊತ್ತಿಗೆ ಯಾರೋ ಒಬ್ಬ ಇನ್ನೊಬ್ಬ ಫ್ರೆಂಡ್ ಬರ್ತಾನೆ, ಏ ಯಾಕೋ ಇವನು ಇಷ್ಟೊಂದು ಸಪ್ಪ ಕೂತಿದ್ದಾನೆ. ಇನ್ನೊಬ್ಬ ಹೇಳ್ತಾ ಹೋಗ್ತಾನೆ, ನೋಡಪ್ಪ ವ್ಯವಹಾರದಲ್ಲಿ ತುಂಬ ನಷ್ಟ ಆಗ್ಬಿಡ್ತು, ಇಲ್ಲ ನಾನೇನು ಬದುಕಿರಬಾರ್ದು ಅಂತ ಉರುಳು ಹಾಕೊಳ್ಳೋಕೆ ಹೋದ, ನೇಣು ಹಾಕೊಳ್ಳೋಕೆ ಹೋದ, ಹಗ್ಗನೇ ಕಿತ್ಕೊಂಡ್ಬಿದ್ಬಿಡ್ತು. ಆಯಿತು, ಇದು ಆಗಲಿಲ್ಲ ಅಂತ ಬಿಲ್ಡಿಂಗ್ ಮೇಲಿಂದ ಬಿದ್ದು ಸಾಯ್ತೀನಿ ಅಂತ ಒಂದಷ್ಟು ಏನೋ 10-15 ಅಫ್ಟಿಯರ್ ಬಿಲ್ಡಿಂಗ್ ಏರ್ದ, ತಲೆ ಗರ್ರ ಅಂದ್ಬಿಡ್ತು, ಆಗಲ್ಲ ಅಂತ ಕೆಳಗಡೆ ಎಳೆದು ಬಿಟ್ಟ. ಹೌದಾ? ಮತ್ತು ನೆಕ್ಸ್ಟ್ ಏನು ಮಾಡ್ದ? ಇನ್ನೇನು ಮಾಡೋಕ್ಕಾಗುತ್ತೆ, ಇನ್ನು ಉಳಿದಿರೋ ಸುಲಭವಾದ ಮಾರ್ಗ ಯಾವುದು? ವಿಷ ಹಾಕೊಂಡು ಕುಡಿಬೇಕು. ಹಂಗೆ ಕುಡಿಯೋಣ ಅಂತ ಬೆರೆಸಿಟ್ಟಿದ್ದ, ಅಷ್ಟೊತ್ತಿಗೆ ನೀನು ಬಂದು ಕುಡಿದ್ಬಿಟ್ಟೆ. ಅವನು ಆ ಅಂತ ಅನ್ನೋ ಅಲ್ವಾ? ಎಷ್ಟು ಚೆನ್ನಾಗಿದೆ ಜೋಕು. ಇಲ್ಲ ಅಶ್ಲೀಲತೆ ಇಲ್ಲ, ಹಂಗಿರಬೇಕು ಜೋಕ್ಗಳು. ಅದನ್ನು ಬಿಟ್ಟು ದಯವಿಟ್ಟು ನಿಮ್ಮಲ್ಲಿ ಕೈ ಮುಗಿದು ಪ್ರಾರ್ಥಿಸ್ತೀನಿ, ಜಗ್ಗೇಶ್ ಸರ್, ನನಗೆ ನಿಮ್ಮ ಬಗ್ಗೆ ಭಾಳ ಗೌರವ ಇದೆ. ಎಷ್ಟು ಗೌರವ ಅಂದರೆ, ನಾನು ಇವತ್ತಿಗೂ ಯಾರ್ದಾದ್ರೂ ಸಿನಿಮಾ ಫುಲ್ ಕೂತ್ಕೊಂಡು ನೋಡ್ತೀನಿ ಅಂದರೆ ಅದು ಜಗ್ಗೇಶ್ ಸರ್ದು ಮಾತ್ರ. ಬಟ್ ನನಗನ್ಸ್ಬಿಡ್ತು, ಯಪ್ಪ ಜಗ್ಗೇಶ್ ಅವರು ರಾಯರ ಭಕ್ತರು, ಅವರು ಆಧ್ಯಾತ್ಮಿಕವಾಗಿ ತಿಳಿದಿರ್ತಕ್ಕಂಥವ್ರು, ಯಾಕೆ ಈ ವಿಚಾರಗಳಲ್ಲಿ ಇದು ಕಲಾವಿದ ಅಂದ ಮಾತ್ರಕ್ಕೆ ಆ ವಿಚಾರಕ್ಕೆ ಬೆಂಬಲ ಕೊಡಬೇಕು ಅಂತ ಏನಿದೆ ಹೌದಲ್ಲ? ಆಯಿತು, ಅಲ್ಲಿರೋ ಯುವ ಕಲಾವಿದರು ಏನೋ ಅವ್ರಿಗೆ ಗೊತ್ತಿಲ್ಲ ಪಾಪ, ಅವ್ರು ದಡ್ರು, ಅವ್ರ ಮೂರುಖರು, ದುಡ್ಡುಗೋಸ್ಕರ ಏನು ಬೇಕಾದರೂ ಮಾಡ್ತಾರೆ ಅಂದ್ಕೊಳ್ಳೋಣ, ಅಂದರೆ ಏನು ಬೇಕಾದರೂ ಮಾತಾಡ್ತಾರೆ ಅಂದ್ಕೊಳ್ಳೋಣ. ನೀವು ದೊಡ್ಡವರು, ಏ ಚೆನ್ನಾಗಿತ್ತು ಕಣ್ರಪ್ಪ, ನಿಮ್ಮ ಬಾಡಿ ಲ್ಯಾಂಗ್ವೇಜ್ ಚೆನ್ನಾಗಿತ್ತು, ಆದರೆ ನೀವು ಬಳಸಿದ್ದಿತ್ತಲ್ಲ ಪದಗಳು ಅದು ಒಳ್ಳೇದಲ್ರಪ್ಪ, ನೆಕ್ಸ್ಟ್ ಡೇ ಹಂಗೆ ಮಾಡಬೇಡಿ ಅಂತ ಹೇಳಿಬಿಟ್ರೆ ಅಲ್ಲಿಗೆ ಸಮಾಪ್ತಿ. ಕಣಪ್ಪ, ಅಲ್ಲಿ ಯಾರೋ ತಪ್ಪು ಮಾಡಿದ್ರು, ಇಲ್ಲಿ ಯಾರೋ ದೊಡ್ಡವರು ಹಿರಿಯರು ಅದು ತಪ್ಪು ಅಂತ ಹೇಳಿದ್ರು, ಮುಗೀತು ಅಲ್ಲಿಗೆ. ಏನೂ ಇಲ್ಲ, ಸುಮ್ಮನೆ ಏ ಅಬ್ಬಬ್ಬಬ್ಬ ನೀನು ಅದ್ಭುತ ಕಣೋ, ಏನೋ ನಿನ್ನ ಲ್ಯಾಂಗ್ವೇಜು ಹೇಳ್ದಲ್ಲ ಅದೊಂದು ಡಬಲ್ ಮೀನಿಂಗ್, ಅಬ್ಬಬ್ಬಬ್ಬ ಅದ್ಭುತ ಕಣೋ. ನನಗೆ ಏನು ಮಾರಾಯ ಇವರು ಅನ್ಸ್ಬಿಡ್ತು ನನಗೆ. ಬೇಜಾರು ಮಾಡ್ಕೊಂಬಿಡಿ, ಇದ್ರ ಬಗ್ಗೆ ನಾನು ಸ್ವಲ್ಪ ಹೇಳಬೇಕು ಅಂತ ಅಂದುಕೊಂಡೆ. ಇದೆಲ್ಲ ದಯವಿಟ್ಟು ರೀಲ್ಸ್ಗಳಲ್ಲಿ ಬರೋದು, ರಿಯಾಲಿಟಿ ಶೋಗಳಲ್ಲಿ ಇದು ನಿಲ್ಲಿಸಿ, ಒಳ್ಳೆದ್ರ ಕಡೆ ಗಮನ ಕೊಡಿ. ಎಷ್ಟು ಒಳ್ಳೊಳ್ಳೆ ಜೋಕ್ಸ್ಗಳಿದ್ದಾವೆ, ಪುಸ್ತಕಗಳಲ್ಲಿ ಓದಿ. ಪ್ರಾಣೇಶ್ ಅವರ ಜೋಕ್ಗಳು ಎಷ್ಟು ಅದ್ಭುತವಾಗಿರ್ತವೆ. ಒಳ್ಳೆಯದಾಗಲಿ. ಕಲಾವಿದರು ತಾವು ಬದುಕನ್ನು ಕಟ್ಟಿಕೊಳ್ಳುವ ಭರದಲ್ಲಿ ಸಮಾಜಕ್ಕೆ ವಿಷವನ್ನು ಉಣ್ಣಿಸಬಾರ್ದು. ನೀವು ವಿಷ ಉಣಿಸಿ ನಿಮ್ಮ ಬದುಕನ್ನು ಕಟ್ಟಿಕೊಂಡ್ರ ನಿಮಗೊಂದು ವೇದಿಕೆ ತಯಾರಾಗಿರುತ್ತೆ ಮೇಲೆ, ನೀವು ಅಲ್ಲಿ ವಿಷ ಉಣ್ಣಬೇಕಾಗುತ್ತೆ. ದಯವಿಟ್ಟು ಹಾಗೆ ಮಾಡಿಕೊಳ್ಬೇಡಿ. ಡಾಕ್ಟರ್ ರಾಜ್ಕುಮಾರ್ ಅಂತವ್ರನ್ನು ಉದಾಹರಣೆಯಾಗಿಟ್ಟುಕೊಳ್ಳಿ, ವಜ್ರಮುನಿ ಅಂತವ್ರನ್ನ ಉದಾಹರಣೆಯಾಗಿಟ್ಟುಕೊಳ್ಳಿ. ಅವರು ಸಿನಿಮಾಗಳಲ್ಲಿ ಅತ್ಯಾಚಾರ, ರೇಪ್ ಮಾಡೋ ಸೀನ್ ಬಂದರೆ, ತಾಯಿ ನನ್ನ ಪಾತ್ರ ಆಗಿದೆ ಅದಕ್ಕೆ ನಾನು ಮಾಡ್ತಿದ್ದೀನಿ, ಬೇಜಾರು ಮಾಡ್ಕೊಳ್ಬೇಡವ ಅನ್ನೋರಂತೆ. ನಿಜ ಜೀವನದಲ್ಲಿ ದೇವತಾ ಮನುಷ್ಯ. ನೀವೇನು ಮಾಡಿದ್ರೂ ಜನ ಸುಮ್ಮನಾಗ್ಬಿಡ್ತಾರೆ ಅನ್ನೋ ಭ್ರಮೆಯಿಂದ ಹೊರಗಡೆ ಬನ್ನಿ, ಒಳ್ಳೇದಲ್ಲ ಅದು. ಆಯಿತು, ಎಲ್ರಿಗೂ ಒಳ್ಳೇದಾಗಲಿ.